love ಮಾಡ್ಬೇಕು, ಪ್ರತಿಯೊಬ್ಬರು ಮಾಡಬೇಕು. ಒಂದು ಪಿಕ್ಚರ್ ನೋಡ್ಯಾರಿ, ಯಾವ್ದಂದ್ರೆ ಪುನೀತ್ ರಾಜ್ಕುಮಾರ್ ಅಂತ. ಅವ್ನು ಸೂರ್ಯನ ನೋಡಿರಂಗಿಲ್ಲ, ಕೋಟ್ಯಾಧಿಪತಿ ಮಗ ಇರ್ತಾನ, ಅವ್ನು ಸೂರ್ಯನ ನೋಡಿರಂಗಿಲ್ಲ. ಗೊತ್ತೈತಿ ಯಾವ ಪಿಕ್ಚರ್ ಅದು? ಹಾಂ, ಅರಸು. ಹಾಂ ನೋಡಿ ಎಷ್ಟು ಬಾರಿ ಅದನಪ್ಪ. ಹಾಂ, ಅರಸು. ಓಕೆ, ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು. ಪಿಕ್ಚರ್ನಾಗ ಏನು ಮಾಡ್ತಾನವ? ಒಂದು ಹುಡುಗಿನ love ಮಾಡ್ತಾನ. ಹಾಂ, ನಿಮಗೆ ತಲೆಯಾಗ ಹಿಂಗೆ ಬಂದಿರತ್ತ, ಒಂದು ಹುಡುಗಿ love ಮಾಡಿ ಅಂದ್ರೆ ಏ ಗುರುಜಿಗೂ love ಅಂತ ಹೇಳ್ರಪ್ಪ, ಇದ ಒಂದು ದೊಡ್ಡ ಸುದ್ದಿ ಆಕೈತಿ. love ಮಾಡ್ಬೇಕು, ಪ್ರತಿಯೊಬ್ಬರು ಮಾಡಬೇಕು. ಆದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು. What is the meaning of love? ಹಾ, ನೋಡಲ್ಲಿ ಎಷ್ಟು ಮನಸ್ಸಿನಾಗ ನೋಡಿ, ಎಷ್ಟು ಎಲ್ಲರ ಹಲ್ಲುಗಳು ಕಾಣಕತ್ತ ಈಗ. ಹಾ, ಬರೇ ಒಬ್ಬ ಹುಡುಗ ಒಬ್ಬ ಹುಡುಗಿಯ ಮಧ್ಯೆ ಆಗುವಂತ ಆಕರ್ಷಣೆ love ಅಲ್ಲ, ಪರಮ ಪ್ರೇಮ ರೂಪ ಭಕ್ತಿ. ಸಂಸ್ಕೃತದಲ್ಲಿ ಹೇಳ್ತಾರೆ ಪರಮ ಪ್ರೇಮ ರೂಪ ಭಕ್ತಿ. ಒಬ್ಬ ವ್ಯಕ್ತಿ ತಾನು ಮಾಡುವಂತಹ ಕೆಲಸದ ಮೇಲೆ ಇಟ್ಟಿರುವಂತಹ ಶ್ರದ್ಧೆಗೆ love ಅಂತ ಹೇಳ್ತಾರೆ. ಒಬ್ಬ ತಾಯಿ ತನ್ನ ಮಗನ ಮೇಲೆ ಇಟ್ಟಿರುವಂತಹ ಮಮತೆಗೆ love ಅಂತ ಹೇಳಿ ಶಬ್ದ ಬಳಸ್ತೀವಿ ನಾವು. ಒಬ್ಬ ತಂದೆ ತನ್ನ ಮಗನ ಮೇಲೆ ಇರುವಂತಹ ಪ್ರೀತಿಯನ್ನ ನಾವು love ಅಂತ ಹೇಳಿ ಬಳಸ್ತೀವಿ. ಒಬ್ಬ ಶಿಷ್ಯ ತಮ್ಮ ಗುರುಗಳ ಮೇಲೆ ಇಟ್ಟಿರುವಂತಹ ಭಕ್ತಿಯನ್ನ ನಾವು love ಅಂತ ಹೇಳಿ ಬಳಸ್ತೀವಿ. love ಅಂದ್ರೆ ಬರೇ ಹುಡುಗ ಹುಡುಗಿ ನೋಡ್ರು ಹಾಲು ಕಿಸಿದ್ರು ಅಲ್ವೇ ಅಲ್ಲ. ನಮ್ಮ ಜಗತ್ತಿನಾಗ ಇದೊಂದು ಒಂದು ಹುಚ್ಚುತನ ಬೆಳೆದು ಬಿಟ್ಟೈತಿ. love ಅನ್ನುವಂಥ ಶಬ್ದ ಕೇಳ್ರು ಅಂದ್ರೆ ಹುಡುಗರ ತಲೆಯಾಗ ಗುಂಗೆ ಇರ್ತೈತಿ, ಇವು ಹಿರಿಯರ ತಲೆಯಾಗ ಏನೋಪ್ಪ ಈ ಒಂದು ಶಬ್ದ ಕೇಳಿಬಿಟ್ರೆ ಮುಗಿದೋಯ್ತು. ಹಂಗಲ್ಲ, ಅದಕ್ಕೆ ಅರ್ಥ ಭಾಳ ಚಲೋ ಐತಿ. ಪರಮ ಪ್ರೇಮ ರೂಪ ಭಕ್ತಿ. ನೀವು ಯಾರು love ಮಾಡಿಲ್ಲ? ಎಲ್ಲರೂ ಮಾಡಿರ್ತೀರಿ. ಜೀವನದಾಗ love ಮಾಡುವಂಥ ವ್ಯಕ್ತಿನೇ ಇಲ್ಲ. ತನ್ನ ತಾಯಿಯನ್ನ ಪ್ರೀತಿಸ್ತಾನ, ಅದು love. ತಂದೆ ತಾಯಿನ ಪ್ರೀತಿಸಂಗಿಲ್ಲ. ಏನು ನಾವೀಗ ಕೇಳ್ತೀವಿ, ನೀವೆಲ್ಲ ಕಾಲೇಜ್ ಹುಡುಗ, ಇದನ್ನ ಹೇಳೋಕ್ಕಿಂತ ಮುಂಚೆ ನಾವು ನಿಮಗೆ ಈ ವಿಷಯ ಕೇಳಿದ್ವಿ ಅಂದ್ರೆ ಯಾರೂ ಕೈ ಎತ್ತಂಗಿಲ್ಲ. ನೀವು ಯಾರು love ಮಾಡಿರೋದು ಕೇಳಿದ್ವಿ ಅಂದ್ರೆ ಯಾರು ಎತ್ತಿದ್ರೇನು? ಸಾಧ್ಯ ಗಪ್ ಕುಡ್ತೀರಿ, ಅಗದಿ ಸಾಜು ಮನುಷ್ಯರು. ಈಗ ನಾ ಇನ್ಕರೆಕ್ಟ್ ಅಂತ ನಿಮ್ಗೆ ತಾತ್ಪರ್ಯ ಹೇಳಿದಿವಲ್ಲ, ಹಾ, ಆ ಪ್ರಕಾರ ನೀವು ಯಾರಾದ್ರೂ love ಮಾಡ್ಯಾರಿ? ಪ್ರತಿಯೊಬ್ರು ಮಾಡಿರ್ತೀರಿ. ಈಗ ಎಲ್ಲರೂ ಹ್ಞೂ ಮಾಡಿನ ಅಂತೀರಿ. ಯಾಕ? ಅದ್ರ ಅರ್ಥ ಗೊತ್ತಿಲ್ಲ ನಮಗ. ಪರಮ ಪ್ರೇಮ ರೂಪ ಭಕ್ತಿ, ನಾವು ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆ ಇಟ್ಟಿವಿ ಅಂದ್ರೆ ಅದಕ್ಕೆ love ಅಂತ ಹೇಳಿ ಕರೀತಾರ. Habit is a soft bed. ಹಾ, ಗಾದೆ ಮನ್ಯಾಗ ಇರ್ಬೇಕಲ್ಲ. Habit is a soft bed, very easy to enter it, but very difficult to get out from that ಅನ್ನೋದು ತಿರಾಗಿಟ್ಕೋ. ಭಾಳ ಸರಳ ಇರ್ತೈತಿ. ನಾವು ಒಂದು ಚಲೋ ಗಾದೆ, ಅಯ್ಯೋ 10,000 20,000 ಕೊಟ್ಟು ಚಲೋ ಚಲೋ ಗಾದೆ ತರ್ತೀವಿ. ಅದನ್ನ ಎಲ್ಲ ನೋಡಿ ಅಗದಿ ಮಸ್ತ್ ಇರ್ತೈತಿ. ಒಂದು ಎರಡು ಮೂರು ಎರಡು ಗೇನ್ ಇರ್ತೈತಿ, ಎತ್ರ ಒಳಗೆ ಸ್ಪ್ರಿಂಗ್ ಇರ್ತಾವೆ, ಮೆತ್ತಗಿರ್ತೈತಿ. ಇದ್ ನೋಡಿ ಅಬಾಬಾಬಾ ಭಾರಿ ಐತೆ ಅನಿಸ್ತೈತಿ. ಒಂದ್ಸರಿ ಹಿಂಗೆ ಕೂತ್ ನೋಡ್ಬೇಕು ಅನಿಸ್ತೈತಿ. ಒಂದು ಕ್ಷಣ ನಾವು ಹಿಂಗೆ ಕೂತೀವಿ ಅಂದ್ರೆ ಅಲ್ಲಿ ಆ ಗಾದಿಗಿರುವಂಥ ಶಕ್ತಿ ಏನಂದ್ರೆ ಆಕರ್ಷಣೆ ಇರ್ತೈತಿ ಅಲ್ಲಿ. ಓಹೋ, ಮನುಷ್ಯ ಮನಸ್ಸಿಗೆ ಆರಾಮ ಏನು ಸಿಗ್ತೈತಿಲ್ಲ, ಆ ಮನುಷ್ಯ ಮೈ ಮರ್ತು ಬಿಡ್ತಾನೆ. ಅಲ್ಲಿ ಏನು ಕುಣಿತಾನ, ಮೆತ್ತಗೆ ಅನಿಸ್ತೈತಿ, ಹಾಯ್ ಅನಿಸ್ತೈತಿ, ಅಲ್ಲೇ ಒಂದು ಏಟ್ ಹಿಂಗೆ ಹೊಳ್ತಾನೆ, ಮುಗೀತು. Very easy to enter it. ಅಲ್ಲಿ ಅದನ್ನ ಅದ್ರ ಮೇಲೆ ಕುಂಡ್ರುದು, ಅದನ್ನ ಅನುಭವಿಸೋದು ಭಾಳ ಈಜಿ ಐತಿ. ಆದ್ರ ಅದನ್ನ ಬಿಟ್ಟು ಎದ್ದು ಬರೋದು ಏನೈತಿಲ್ಲ, ಭಾಳ ಮುಷ್ಕಿಲ್ ಅದು. ರಾತ್ರಿ ಮಕ್ಕಳ ಊಟ ಆದ ಕೂಡಲೇ ಟಕ್ನ ಹೋಗಿ ಒಗಿತೀರಿ, ಗದ್ದಿಗೆ ಒಗಿತೀರಲ್ಲ, ಹೊಳತೀರಲ್ಲ. ಅದ ಬೆಳಗ್ಗೆ ಏಳುವಾಗ ಯಪ್ಪಾ ಅಲಾರಾಮ್ ಹೊಡಿತಾರ, ಅದನ್ನು 3 ಸರಿ ಬಂದ್ ಮಾಡೋದು. ಅವ್ವ ಅಪ್ಪ ಎಬ್ಬಿಸಿರ ಅವ್ರನ್ನ ಮನಸ್ಸಿನ ಬೈಕೋತ ಇರೋದು. Very difficult to get out from that ಅನ್ನೋದು ಇರ್ಬೇಕು.